COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ದೇವರ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ರಾಜಧಾನಿ ಬೆಂಗಳೂರಿನಲ್ಲಿ ದೇವರ ಸಿನಿಮಾಗೆ ಭರ್ಜರಿಯಾದಂಥ ರೆಸ್ಪಾನ್ಸ್ ಸಿಕ್ಕಿದೆ. ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಹಾಗೆ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರದಲ್ಲಿ ಆಲ್ಮೋಸ್ಟ್ ಎಲ್ಲ ಪ್ರದರ್ಶನಗಳು ಕೂಡ ಸೋಲ್ಡ್ ಔಟ್ ಆಗಿದೆ. ಹೀಗಿರಬೇಕಾದ್ರೆ ಮೊದಲ ಪ್ರದರ್ಶನ ಎಷ್ಟು ಗಂಟೆಗೆ ಅಂತ ಕೇಳಿದ್ರೆ, ಇಂದು ಮಧ್ಯರಾತ್ರಿ ಒಂದು ಗಂಟೆಗೆ ಮೊಟ್ಟ ಮೊದಲ ಪ್ರದರ್ಶನ. ಮಿಕ್ಕುಳಿದ ಚಿತ್ರಮಂದಿರಗಳಲ್ಲಿ ಆಲ್ಮೋಸ್ಟ್ ಬೆಳಗ್ಗೆ ನಾಲ್ಕು ಗಂಟೆಗೆ ಪ್ರದರ್ಶನ ಆರಂಭವಾಗುತ್ತೆ. ಟಿಕೆಟ್ ಕೂಡ ಭರ್ಜರಿಯಾಗಿದೆ. ಈಗಾಗಲೇ ನೀವು ಯಾವೆಲ್ಲ ಚಿತ್ರಮಂದಿರಗಳಲ್ಲಿ ಎಷ್ಟೆಷ್ಟು ಪ್ರದರ್ಶನ, ಯಾವೆಲ್ಲ ಪ್ರದರ್ಶನಗಳು ಯಾವ ರೀತಿ ಸೋಲ್ಡ್ ಔಟ್ ಆಗಿದೆ, ಯಾವ ರೀತಿ ಫಾಸ್ಟ್ ಫಿಲ್ಲಿಂಗ್ ಬರ್ತಾ ಇದೆ ಅನ್ನೋದನ್ನ ಪರದೆ ಮೇಲೆ ನೋಡ್ತಾ ಇದ್ದೀರಾ. ಹೀಗಿರ್ಬೇಕಾದ್ರೆ ಬೆಳಗ್ಗೆ ಬೆಳಗ್ಗೆಲ್ಲ ಮಧ್ಯರಾತ್ರಿ ಒಂದು ಗಂಟೆಗೆ ಯಾವೆಲ್ಲ ಚಿತ್ರಮಂದಿರಗಳಲ್ಲಿ, ರಾಜಧಾನಿಯ ಯಾವೆಲ್ಲ ಚಿತ್ರಮಂದಿರಗಳಲ್ಲಿ ದೇವರ ಸಿನಿಮಾ ಪ್ರದರ್ಶನ ಕಾಣುತ್ತೆ ಅಂತ ಕೇಳಿದ್ರೆ, ಇದು ತೆಲುಗು ವರ್ಷನ್ನ ತೆಲುಗು ವರ್ಷನ್ನ ಅದರಲ್ಲಿ ಟೂ ಡಿ ಅವತರಣಿಕೆ ಟೂ ಡಿ ಅವತರಣಿಕೆಯಲ್ಲಿ ಒಂದಿಷ್ಟು ಚಿತ್ರಮಂದಿರಗಳು ಈಗಾಗಲೇ ತನ್ನ ಬುಕ್ಕಿಂಗನ್ನು ಓಪನ್ ಮಾಡಿಕೊಂಡಿದೆ. ಬಹುಮುಖ್ಯವಾಗಿ ಹೇಳೋದಾದರೆ, ರಾಜಧಾನಿ ಬೆಂಗಳೂರಿನ ಎಂ ಜಿ ರಸ್ತೆಯಲ್ಲಿ ಇರುವಂತಹ ಸ್ವಾಗತ್ ಶಂಕರ್ನಾಗ್ ಚಿತ್ರಮಂದಿರ, ಇದರಲ್ಲಿ ಮಧ್ಯರಾತ್ರಿ ಒಂದು ಗಂಟೆಯ ಪ್ರದರ್ಶನವಿದೆ. ಈಗಾಗಲೇ ಬುಕಿಂಗ್ ಸೋಲ್ಡ್ ಔಟ್ ಆಗಿದೆ. ಇಲ್ಲಿ ನೀವೇನು ಪರದೆ ಮೇಲೆ ಏನು ಶಂಕರ್ನಾಗ್ ಚಿತ್ರಮಂದಿರದ ಚಿತ್ರಮಂದಿರವನ್ನು ನೋಡ್ತಾ ಇದ್ದೀರಾ, ಇಲ್ಲಿ ನಿಮಗೆ ನಾಲ್ಕು ನಲವತ್ತೈದು ಅಂತ ಇದೆ. ಆದರೆ ಇಲ್ಲಿ ಒಂದು ಗಂಟೆಯ ಪ್ರದರ್ಶನವಿದೆ. ನಿನ್ನೆ ಇದನ್ನು ತೋರಿಸ್ತಾ ಇತ್ತು, ಆದರೆ ಪ್ರಸ್ತುತ ತೋರಿಸ್ತಾ ಇಲ್ಲ. ಇಲ್ಲೇನು ನೀವು ಮೇಲ್ಭಾಗದಲ್ಲಿ ರೀಕ್ಲೈನರ್ ಏನು ನೋಡ್ತಾ ಇದ್ರು, ಗೋಲ್ಡ್ ರೀಕ್ಲೈನರ್. ಇಲ್ಲಿ ಬಾಲ್ಕನಿಯಲ್ಲಿ ಎರಡು ದರ್ಜೆ ಇದೆ, ಒಂದು ಗೋಲ್ಡ್ ರೀಕ್ಲೈನರ್ ಅಂತ, ಮತ್ತೊಂದು ಗೋಲ್ಡ್. ಈ ಗೋಲ್ಡ್ ರೀಕ್ಲೈನರ್ನಲ್ಲಿ ಮಧ್ಯರಾತ್ರಿ ಒಂದು ಗಂಟೆಯ ಪ್ರದರ್ಶನಕ್ಕೆ ಬರೋಬ್ಬರಿ ಸಾವಿರದ ಎಂಟುನೂರು ರೂಪಾಯಿ, ನಾಲ್ಕು ನಲವತ್ತೈದಕ್ಕೆ ಸಾವಿರದ ಐನೂರು ರೂಪಾಯಿ ಆಗಿದೆ. ಹಾಗೆ ಇಲ್ಲಿ ಗೋಲ್ಡ್ ಏನಿದೆ ಇದು ಒಂಬೈನೂರ ಐವತ್ತು, ಅದು ಒಂದೂವರೆ ಸಾವಿರ ಇತ್ತು. ಇರಲಿ, ಇಲ್ಲಿ ಈಗ ಪ್ರಸ್ತುತ ತೋರಿಸ್ತಾ ಇಲ್ಲ. ನಾಲ್ಕು ನಲವತ್ತೈದು ಪ್ರದರ್ಶನ ಹಿಂಭಾಗದಲ್ಲೆಲ್ಲ ಭರ್ತಿಯಾಗಿದೆ. ಕೇವಲ ಮುಂಭಾಗದಲ್ಲಷ್ಟೇ ನಿಮಗೆ ಒಂದಿಷ್ಟು ಬೆರಳೆಣಿಕೆಯ ಸೀಟುಗಳು ಮಾತ್ರ ನಿಮಗೆ ಇಲ್ಲಿ ಖಾಲಿ ಇದೆ. ಭರ್ಜರಿ ಆದಂಥ ರೆಸ್ಪಾನ್ಸ್. ಒಂದು ಕಾಲದಲ್ಲಿ ಇದು ಇಂಗ್ಲೀಷ್ ಸೆಂಟರ್, ಇವಾಗ ನೀವೇನು ಸ್ವಾಗತ್ ಶಂಕರ್ನಾಗ್ ಅಂತ ನೋಡ್ತಾ ಇದ್ದೀರಾ. ಹಿಂದೆ ಈ ಚಿತ್ರಮಂದಿರದ ಹೆಸರು ಸಿಂಫೋನಿ ಅಂತಾಗಿತ್ತು. ಮತ್ತೊಂದು ಅಂಜನ್ ಚಿತ್ರಮಂದಿರ, ಇಲ್ಲಿ ಒಂದು ಗಂಟೆಯ ಪ್ರದರ್ಶನವಿದೆ. ಒಂದು ಐದಕ್ಕೆ, ಮಧ್ಯರಾತ್ರಿ ಒಂದು ಗಂಟೆ ಐದು ನಿಮಿಷಕ್ಕೆ ಪ್ರದರ್ಶನ. ನಿನ್ನೆ ಇದಿರಲಿಲ್ಲ, ನಿನ್ನೆ ಇದ್ದಿದ್ದು ಕೇವಲ ನಾಲ್ಕು ಗಂಟೆ ಪ್ರದರ್ಶನವಷ್ಟೇ. ನಸುಕಿನ ಜಾವ ನಾಲ್ಕು ಗಂಟೆ, ಒಟ್ಟು ಏಳು ಪ್ರದರ್ಶನವಿದೆ ಇಲ್ಲಿ. ಈ ಪೈಕಿ ಒಂದು ಐದರ ಪ್ರದರ್ಶನ ಯಾವ ಮಟ್ಟಕ್ಕಿದೆ ಅಂತ ಕೇಳೋದು ನೋಡಿ, ನಿನ್ನೆ ಇರಲಿಲ್ಲ, ಇದು ಇವತ್ತು ಓಪನ್ ಆದಂಥ ಬುಕ್ಕಿಂಗ್ ಇದು. ನೋಡಿ, ಕಾರ್ನರ್ ಸೀಟುಗಳಷ್ಟೇ ನಿಮ್ಗೆ ಇಲ್ಲಿ ಲಭ್ಯವಿರೋದು. ಮತ್ತು ಮುಂಭಾಗದಲ್ಲಿ ಒಂದು ರೋ ನಿಮಗೆ ಖಾಲಿ ಇದೆ. ಇದನ್ನು ಬಿಟ್ಟರೆ ನಿಮಗಿಲ್ಲಿ ಸೀಟ್ ಇಲ್ಲ. ಯಾವ ಕ್ಷಣದಲ್ಲೂ ಬೇಕಾದರೆ ಇಲ್ಲಿ ಹೌಸ್ಫುಲ್ ಆಗಬಹುದು. ಊರ್ವಶಿ, ವೆಂಕಟೇಶ್ವರ, ಮತ್ತೊಂದು ವಿನಾಯಕ, ವೈಭವ್. ನೋಡಿ, ವೈಭವ್ ಚಿತ್ರಮ ಸಂಜಯ್ ನಗರ, ಇಲ್ಲೂ ಕೂಡ ಅಷ್ಟೇ ಮಧ್ಯರಾತ್ರಿ ಒಂದು ಗಂಟೆ ಪ್ರದರ್ಶನ. ನೋಡಿ, ಬಾಲ್ಕನಿ ದರ ಒಂದು ಸಾವಿರ ರೂಪಾಯಿ, ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಇದು. ಗೋಲ್ಡ್ ಎಂಟುನೂರು ರೂಪಾಯಿ. ಬಾಲ್ಕನಿ ನಿಮಗೆ ಟಿಕೆಟ್ ಇಲ್ಲ.
ಇಲ್ಲಿ ಮುಂಭಾಗದಲ್ಲಷ್ಟೇ ನಿಮಗೆ ಖಾಲಿ. ಇದು ನಿನ್ನೆ ಇರಲಿಲ್ಲ, ಇದು ಇವತ್ತು ಪ್ರ ಇವತ್ತು ನಿಮಗೆ ಬುಕ್ಕಿಂಗ್ ಓಪನ್ ಆಗಿರೋದು ಸಂಜಯನಗರದ ವೈಭವ್ ಚಿತ್ರಮಂದಿರ. ಇನ್ನು ನೋಡಿ, ಕೀನೋ ಇದೆ, P V R, Gopalan, P V R ಕೂಡ ಅಷ್ಟೇ ನಿಮಗೆ. ಇದು ಆರಂಭದಲ್ಲಿ ಟಿಕೆಟ್ ಬುಕ್ಕಿಂಗ್ ಓಪನ್ ಮಾಡಿರಲಿಲ್ಲ, ನಿನ್ನೇನೋ ಟಿಕೆಟ್ ಬುಕ್ಕಿಂಗನ್ನು ಓಪನ್ ಮಾಡಿದರು. ಗೌರಿಶಂಕರ್ ಅತ್ತಿಬೆಲೆ, ಗೌರಿಶಂಕರ್ ಅತ್ತಿಬೆಲೆ ಚಿತ್ರಮಂದಿರ ನಾಲ್ಕು ಬೆಳಗ್ಗೆ ಐದು ಗಂಟೆ ಪ್ರದರ್ಶನ. ಈ ಚಿತ್ರಮಂದಿರದ ಬಗ್ಗೆ ನಾವು ನಿಮಗೆ ಕಳೆದ ಎಪಿಸೋಡ್ನಲ್ಲಿ ಹೇಳಿದ್ವಿ. ಮತ್ತು ಇನ್ನೊಂದು ನೋಡಿ, ವೈಷ್ಣವಿ ಆ್ಯಂಡ್ ವೈಭವಿ ಚಿತ್ರಮಂದಿರ. ಒಂದು ಕಾಲದಲ್ಲಿ ಇದು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ, ವೈಷ್ಣವಿ ಬೇರೆ ವೈಭವಿ ಬೇರೆ. ಈಗ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಇಲ್ಲಿ ಕೂಡ ಅಷ್ಟೇ ಒಂದು ಗಂಟೆ ಪ್ರದರ್ಶನ. ನೋಡಿ, ಹಿಂಭಾಗದಲ್ಲೆಲ್ಲ ನಿಮಗೆ ಭರ್ತಿಯಾಗಿದೆ. ಇದೆಲ್ಲ ಇವತ್ತು ಟಿಕೆಟ್ ಬುಕ್ಕಿಂಗ್ ಓಪನ್ ಆಗಿರೋದು. ಎಷ್ಟು ಟಿಕೆಟ್ ದರ ಅಂತ ಕೇಳಿದ್ರೆ ನೋಡಿ, ಪ್ಲಾಟಿನಮ್ ಎಂಟುನೂರು ರೂಪಾಯಿ, ಗೋಲ್ಡ್ ಏಳ್ನೂರು ರೂಪಾಯಿ, ಸಿಲ್ವರ್ ಅಂದರೆ ಮುಂಭಾಗದಲ್ಲಿ ಏಳ್ನೂರು ರೂಪಾಯಿ, ಮುಂಭಾಗದಲ್ಲಿ ಏಳ್ನೂರು, ಮಧ್ಯದಲ್ಲಿ ಕೂಡ ಏಳ್ನೂರು, ಹಾಗೆ ಹಿಂಭಾಗದಲ್ಲಿ ಎಂಟುನೂರು ರೂಪಾಯಿ. ನಾಲ್ಕು ಗಂಟೆ ಪ್ರದರ್ಶನ ಅದು ಐನೂರು ರೂಪಾಯಿ, ನಾಲ್ನೂರು ರೂಪಾಯಿ, ಹಾಗೆ ನಾಲ್ನೂರು ರೂಪಾಯಿ. ಹೀಗೆ ಭರ್ಜರಿಯಾದಂತಹ ಚಿತ್ರಮಂದಿರಗಳು ಸಿಕ್ಕಿವೆ. ಇನ್ನು ಭಾರತಿ ಚಿತ್ರಮಂದಿರ ಪೀಣ್ಯದಲ್ಲಿದೆ, ಜಾಲಹಳ್ಳಿ ಕ್ರಾಸ್. ಇಲ್ಲೂ ಕೂಡ ಅಷ್ಟೇ ಬೆಳಗ್ ಬೆಳಗ್ಗೆ ನಾಲ್ಕು ಗಂಟೆ ಪ್ರದರ್ಶನ ಇತ್ತು ನಿನ್ನೆ. ಆದರೆ ಇವತ್ತು ನೋಡಿದರೆ ಮಧ್ಯರಾತ್ರಿ ಒಂದು ಗಂಟೆ ಪ್ರದರ್ಶನ, ಅದು ಕೂಡ ಸೋಲ್ಡ್ ಔಟ್. ನಸುಕಿನ ಜಾವ ನಾಲ್ಕು ಗಂಟೆ ಪ್ರದರ್ಶನ ಕೂಡ ಸೋಲ್ಡ್ ಔಟ್ ಆಗಿದೆ. ಕಾಮಾಖ್ಯ, ರಾಧಾಕೃಷ್ಣ, ಇಲ್ಲೆಲ್ಲ ನಸುಕಿನ ಜಾವ. ಹೀಗೆ ಸಿಕ್ಕಾಪಟ್ಟೆ ಚಿತ್ರಮಂದಿರಗಳು ಈ ಸಿನಿಮಾಗೆ ಸಿಕ್ಕಿದ. ಎಲ್ಲ ನಸುಕಿನ ಜಾವಾಗೆ ಮಧ್ಯರಾತ್ರಿ ನಾಲ್ಕು ಗಂಟೆ, ಅರ್ಲಿ ಮಾರ್ನಿಂಗ್ ನಾಲ್ಕು ಗಂಟೆ ಪ್ರದರ್ಶನ ಅಂತ ಸರ್ವೇ ಸಾಮಾನ್ಯ ಆಗೋಗಿದೆ. ಅತಿ ಹೆಚ್ಚಿನ ಚಿತ್ರಮಂದಿರಗಳಲ್ಲಿ ಸೂರ್ಯ ಹುಟ್ಟೋದಕ್ಕೂ ಮೊದಲೇ ಪ್ರದರ್ಶನ ಇದ್ದರೆ, ಮತ್ತೊಂದಿಷ್ಟು ಚಿತ್ರಮಂದಿರಗಳಲ್ಲಿ ಮಧ್ಯರಾತ್ರಿಯ ಪ್ರದರ್ಶನವಿದೆ. ಪದ್ಮನಾಭನಗರದಲ್ಲಿ ಶ್ರೀನಿವಾಸ್ ಚಿತ್ರಮಂದಿರ ನಿನ್ನೆ ಇದ್ದಿದ್ದು ಕೇವಲ ಒಂದೇ ಒಂದು ಚಿತ್ರಮಂದಿರ. ನಿನ್ನೆ ಅಲ್ಲ, ಮೊನ್ನೆ ಮೊನ್ನೆ ಇದ್ದಿದ್ದು ಕೇವಲ ಒಂದೇ ಒಂದು ಚಿತ್ರಮಂದಿರ, ಅದು ಎಂ ಜಿ ರಸ್ತೆಯ ಸ್ವಾಗತ್ ಶಂಕರ್ನಾಗ್ ಚಿತ್ರಮಂದಿರ ಅಷ್ಟೇ ಮಧ್ಯರಾತ್ರಿ ಒಂದು ಗಂಟೆ ಪ್ರದರ್ಶನ ಅಂತ ಇತ್ತು. ಆದರೆ ನಿನ್ನೆ ಸ್ವಾಗತ್ ಮುರಳಿ, ಈ ಹಿಂದೆ ಸ್ವಾಗತ್ ಮುರಳಿ ಅಂತ, ಅದರ ಹಿಂದೆ ಕೇವಲ ಮುರಳಿ ಗೋಕುಲ ಅಂತ ಇತ್ತು. ಪ್ರಸ್ತುತ ಆ ಚಿತ್ರಮಂದಿರ ಮುರಳಿ ಅನ್ನುವ ಹೆಸರಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಆ ಚಿತ್ರಮಂದಿರದಲ್ಲಿ ನಿನ್ನೆ ರಾತ್ರಿ ಒಂದು ಗಂಟೆ ಪ್ರದರ್ಶನವನ್ನ ಅವರು ಏರ್ಪಡಿಸಿದ್ರು. ಅಂದರೆ ಬುಕ್ಕಿಂಗ್ ಓಪನ್, ಪ್ರದರ್ಶನ ಆಗೋದು ಇವತ್ತು ಮಧ್ಯರಾತ್ರಿ ಒಂದು ಗಂಟೆಗೆ. ನಿನ್ನೆ ಇದ್ದಿದ್ದು ಕೇವಲ ಎರಡು ಚಿತ್ರಮಂದಿರ, ಮೊನ್ನೆ ಇದ್ದದ್ದು ಕೇವಲ ಒಂದು ಚಿತ್ರಮಂದಿರ. ಆದರೆ ಇವತ್ತು ಬರೋಬ್ಬರಿ ಅದು ಚಿತ್ರಮಂದಿರ ಸಿಕ್ಕಿದೆ. ನೋಡಿ, ಪದ್ಮನಾಭನಗರ ಚಿತ್ರಮಂದಿರದ ಬಗ್ಗೆ ಹೇಳೋದಾದ್ರೆ ನೋಡಿ, ಇಲ್ಲೂ ಅಷ್ಟೇ ಹಿಂಭಾಗದಲ್ಲೆಲ್ಲ ನಿಮಗೆ ಟಿಕೆಟ್ ಭರ್ತಿಯಾಗಿದೆ. ಕೇವಲ ಮುಂಭಾಗದಲ್ಲಿ ಮಾತ್ರ ಅದು ಎಷ್ಟು ಏಳ್ನೂರು ರೂಪಾಯಿ ಸಿಲ್ವರ್, ಇದು ಮಾತ್ರ ನಿಮಗೆ ಬುಕ್ಕಿಂಗ್ ಓಪನ್ ಆಗಿರೋದು, ಖಾಲಿ ಇರೋದು ಸೀಟು. ಹಿಂಭಾಗದಲ್ಲಿ ಕೂಡ ಏಳ್ನೂರೇ. ಸೋಫಾ ಮಾತ್ರ ನಿಮಗೆ ಒಂದು ಸಾವಿರ, ಅಂದರೆ ರೀಕ್ಲೈನರ್ ಸೀಟು. ಮತ್ತೆಲ್ಲ ನಿಮಗೆ ಟಿಕೆಟ್ ಬುಕ್ ಆಗಿದೆ ಹಿಂಭಾಗದಲ್ಲಿ, ಮುಂಭಾಗದಲ್ಲಷ್ಟೇ ನಿಮಗೆ ಖಾಲಿ ಇದೆ. ಮಧ್ಯರಾತ್ರಿ ಒಂದು ಗಂಟೆ ಪ್ರದರ್ಶನ. ನೋಡಿ, ಪೃಥ್ವಿ, ಚಂದ್ರೋದಯ, ಅಶೋಕ, ಹೀಗೆ ಭರ್ಜರಿಯಾದಂಥ ಚಿತ್ರಮಂದಿರಗಳು ನಿಮಗೆ ರಾಜಧಾನಿ ಬೆಂಗಳೂರಿನಲ್ಲಿ ಸಿಕ್ಕಿದೆ. ಈಗಾಗಲೇ ಹೇಳಿದಂತೆ ಮುರಳಿ ಚಿತ್ರಮಂದಿರ ನೋಡಿ, ಬರೋಬ್ಬರಿ ಎಂಟು ಪ್ರದರ್ಶನ.
ಮಧ್ಯರಾತ್ರಿ ಒಂದು ಗಂಟೆಯ ಪ್ರದರ್ಶನ ಇದು. ಈ ಚಿತ್ರಮಂದಿರ ನಿನ್ನೆನೇ ಬುಕ್ಕಿಂಗ್ ಓಪನ್ ಆಗಿತ್ತು. ನಿನ್ನೆ ಇದ್ದದ್ದು ಕೇವಲ ಎರಡೇ ಚಿತ್ರಮಂದಿರ, ಒಂದು ಮುರಳಿ, ಮತ್ತೊಂದು ಮೊನ್ನೆ ಓಪನ್ ಆಗಿರುವಂತಹ ಶಂಕರ್ನಾಗ್ ಸ್ವಾಗತ. ಇಲ್ಲೂ ಅಷ್ಟೇ ನೋಡಿ, ಮುರಳಿ ಚಿತ್ರಮಂದಿರದ ನೋಡಿ ಅತ್ಯುತ್ತಮವಾದಂಥ ಸೌಂಡ್ ಸಿಸ್ಟಮ್ ಅನ್ನು ಹೊಂದಿದೆ ಈ ಚಿತ್ರಮಂದಿರ. ಒಂದು ಗಂಟೆ ಮಧ್ಯರಾತ್ರಿ, ನಸುಕಿನ ಜಾವ ನಾಲ್ಕು ಹದಿನೈದು, ಬೆಳಗ್ಗೆ ಏಳು ಹದಿನೈದು, ಬೆಳಗ್ಗೆ ಹತ್ತು ಹದಿನೈದು, ಮಧ್ಯಾಹ್ನ ಒಂದು ಇಪ್ಪತ್ತು, ಸಂಜೆ ನಾಲ್ಕು ಇಪ್ಪತ್ತೈದು, ರಾತ್ರಿ ಏಳು ಮೂವತ್ತೈದು, ಹಾಗೆ ರಾತ್ರಿ ಹತ್ತು ನಲವತ್ತೈದು. Four K, seven point one A C ಎಲ್ಲನೂ ಇದೆ ನೋಡಿ. ಇಲ್ಲಿ ನಿಮಗೆ ಟಿಕೆಟ್ ನಿಮಗೆ ಲಭ್ಯವಿದೆ. ಇಲ್ಲಿ ಹಿಂಭಾಗದಲ್ಲಷ್ಟೇ ನಿಮಗೆ ಇಲ್ಲಿ ಕಾ ಭರ್ತಿಯಾಗಿರೋದು, ಮುಂಭಾಗದೆಲ್ಲ ಖಾಲಿ ಇದೆ. ಬೃಹತ್ ಸ್ಕ್ರೀನು ಈ ಚಿತ್ರಮಂದಿರದಲ್ಲಿ, ಅತ್ಯುತ್ತಮವಾದಂಥ ಎಕ್ಸ್ಪೀರಿಯನ್ಸು ನಿಮಗೆ ಈ ಚಿತ್ರಮಂದಿರ ಸಿಗುತ್ತೆ. ಎಲ್ಲೂ ಟಿಕೆಟ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಈ ಮುರಳಿ ಚಿತ್ರಮಂದಿರ ನಿಮಗೆ ಟಿಕೆಟ್ ಇದೆ. ಇನ್ನು ಗಾಂಧಿನಗರದ ಭೂಮಿಕಾ ನಾಲ್ಕು ಗಂಟೆಯ ಬೆಳಗಿನ ಜಾವ ನಾಲ್ಕು ಗಂಟೆ ಪ್ರದರ್ಶನ. ಹೀಗೆ ರಾಜಧಾನಿ ಬೆಂಗಳೂರಿನಲ್ಲಿ ಅತ್ಯದ್ಭುತವಾದಂತಹ ರೆಸ್ಪಾನ್ಸ್ ದೇವರ ಸಿನಿಮಾಗೆ ವ್ಯಕ್ತವಾಗಿದೆ. ನೋಡಿ, ಎಷ್ಟು ಸ್ಕ್ರೋಲ್ ಮಾಡಿದರೂ ಕೂಡ ನಿಮಗೆ ಚಿತ್ರಮಂದಿರಗಳು ನಿಮಗೆ ಲಭ್ಯವಿದೆ. ಅಷ್ಟು ಚಿತ್ರಮಂದಿರಗಳು ಅಂದರೆ ಕನ್ನಡ ಸೆಂಟರ್ ಆಗಿರ್ಬೋದು, ಪರಭಾಷಾ ಸೆಂಟರ್ ಆಗಿರ್ಬೋದು, ಎಲ್ಲ ಸೆಂಟರ್ಗಳಲ್ಲಿ ದೇವರ ಸಿನಿಮಾ ಒಟ್ಟು ಐದು ಭಾಷೆಗಳಲ್ಲಿ ರಾಜಧಾನಿ ಬೆಂಗಳೂರಿನಲ್ಲಿ ಪ್ರದರ್ಶನ ಕಾಣುತ್ತೆ. ಕನ್ನಡ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ, ಹಾಗೆ ದೇವರ ಸಿನಿಮಾ ನಿಮಗೆ ಕನ್ನಡದಲ್ಲೂ ಕೂಡ ಲಭ್ಯವಿದೆ. ಕನ್ನಡಕ್ಕೆ ಕೂಡ ಆದ್ಯತೆಯನ್ನು ನೀಡಲಾಗಿದೆ. ನೋಡಿ, ಭರ್ಜರಿ ಅಂತ ಚಿತ್ರಮಂದಿರಗಳು ಕೂಡ ಕನ್ನಡ ವರ್ಷನ್ನ ದೇವರ ಸಿನಿಮಾಗೆ ಸಿಕ್ಕಿದೆ. ಮುಖ್ಯ ಚಿತ್ರಮಂದಿರ ನರ್ತಕಿ, ಇದರ ಜೊತೆಗೆ ಮಾಗಡಿ ರಸ್ತೆ ಪ್ರಸನ್ನದಲ್ಲಿ ಆರು ಪ್ರದರ್ಶನ, ಬೆಳಗ್ಗೆ ನಾಲ್ಕು ಗಂಟೆಯ ಪ್ರದರ್ಶನ ಕೂಡ ಏರ್ಪಡಿಸಲಾಗಿದೆ. ಎನ್ ಟಿ ಆರ್ ಅವರು ಸ್ವತಃ ಕನ್ನಡವನ್ನು ಕಲಿತು, ಅವರ ಮಾತೃಭಾಷೆ ಕನ್ನಡ, ಕನ್ನಡ ಕೂಡ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಕುಂದಾಪುರದ ಮೂಲದವರು ಅವರ ತಾಯಿ. ಹೀಗಾಗಿ ಅವ್ರ ಮನೆಯಲ್ಲೆಲ್ಲ ಕನ್ನಡ ಮಾತಾಡೋದಂತೆ. ಊಟ ಕೂಡ ಉಡುಪಿಯ ಊಟ ಅಂತ ಹೇಳ್ತಾರೆ. ಹೀಗಾಗಿ ಅವರು ಕೂಡ ನಮ್ಮವರೇ, ತೆಲುಗಿನ ಸ್ಟಾರ್ ನಟ. ಅವರ ಸಿನಿಮಾ ದೇವರ. ಈ ಸಿನಿಮಾ ಯಶಸ್ಸು ಕಾಣಲಿ. ಹಾಗೆ ನಮ್ಮ ಕನ್ನಡಿಗರು ಈ ಸಿನಿಮಾವನ್ನು ಕನ್ನಡದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.